ಕಸ ಹಾಕುವ ಜಾಗದಲ್ಲಿ ಬಣ್ಣ ಬಣ್ಣದ ರಂಗೋಲಿ ಹಾಕಿ ಜನರಿಗೆ ಸಂದೇಶ ಸಾರಲಾಗಿದೆ. ಜನರು ಜಾಗ ಸಿಕ್ಕರೆ ಸಾಕು, ಹಿಂದೆ ಮುಂದೆ ನೋಡದೆ ಎಲ್ಲೆಂದರಲ್ಲಿ ಕಸ ಬಿಸಾಡ್ತಾರೆ. ಅಂಥವರಿಗೆ ಅರಿವು ಮೂಡಿಸಲು ಅಣ್ಣಿಗೇರಿ ಪುರಸಭೆ ಸಿಬ್ಬಂದಿ ಮುಂದಾಗಿದ್ದಾರೆ.
ವೀರೇಶ, ಅಲ್ಲಿ ಇನ್ನೊಂದೆರಡು ಬುಟ್ಟಿ ತರಿಸಿರ್ತಾರೆ. ಇಲ್ಲಿ ಒಂದು ನೀರು ಮಾನವಪ್ಪ ಸ್ವಚ್ಛತೆ ಇಲ್ಲಿ.
ಧಾರವಾಡ ಜಿಲ್ಲೆ ಅಣ್ಣಿಗೇರಿಯಲ್ಲಿ ಸ್ವಚ್ಛ ಭಾರತ್ ಮಿಷನ್ ಅಂಗವಾಗಿ ಪುರಸಭೆ ಸಿಬ್ಬಂದಿ ಹಾಗೂ ಪೌರ ಕಾರ್ಮಿಕರು ಶ್ರಮಿಸುತ್ತಿದ್ದು, ಜನರು ಎಲ್ಲೆಂದರಲ್ಲಿ ಕಸ ಹಾಕುತ್ತಲೇ ಇದ್ದಾರೆ. ಪುರಸಭೆ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ ಪಟ್ಟಣದ ಅಂಬಿಕಾ ನಗರದಲ್ಲಿ ಕಸವನ್ನ ಸಂಪೂರ್ಣವಾಗಿ ತೆರವುಗೊಳಿಸಿ ಆ ಜಾಗದಲ್ಲಿ ರಂಗೋಲಿ ಹಾಕಿ ಸಾರ್ವಜನಿಕರಿಗೆ ಕಸ ಹಾಕದಂತೆ ಅರಿವು ಮೂಡಿಸುತ್ತಿದ್ದಾರೆ. ನಗರದ ಸ್ವಚ್ಛತೆಗೆ ಪ್ರತಿಯೊಬ್ಬರೂ ಸಹಕರಿಸಿದರೆ ಮಾತ್ರ ನಿಜವಾದ ಸ್ವಚ್ಛ ಅಣ್ಣಿಗೇರಿ ಸಾಧ್ಯ ಎಂಬ ಸಂದೇಶವನ್ನ ಪುರಸಭೆ ಸಿಬ್ಬಂದಿ ಈ ಮೂಲಕ ಸಾರಿದ್ದಾರೆ.
ಸಾರ್ವಜನಿಕರೇ ಇಲ್ಲಿ ಬದುಕೋರು, ನಾವಲ್ಲ.
Okay sir.
ಅವರು ತಮ್ಮ ಆರೋಗ್ಯ, ತಮ್ಮ ಶುಚಿತ್ವದ ಕಡೆ ಅವ್ರು ಗಮನ ಕೊಡ್ಲಿಲ್ಲ ಅಂದ್ರೆ, ಈಗ ನಾವು ಯಾವಾಗ ತಿಂಗಳದಾಗ ಒಂದ್ಸಲೇನೋ ವರ್ಷಕ್ಕೆ ಒಂದ್ಸಲೇನೋ ಇಲ್ಲಿ ಬರ್ತೀವಿ ಅಂತಂದ್ರೆ, ಈಗ ಈ ಪಟ್ಟಣಕ್ಕೆ ನಮಗೆ 43 ಜನ ಪೌರ ಕಾರ್ಮಿಕರು ಬೇಕು.
ಹ್ಞೂ. ಓಕೆ. ಹ್ಞೂ.
21 ಜನ ಇದ್ದಾರೆ, ಅರ್ಧಕ್ಕರ್ಧ ಕಮ್ಮಿ ಇದ್ದಾರೆ.
ಓಕೆ. ಹ್ಞೂ.
ಸೊ ಇಂಥದ್ರಲ್ಲಿ ಸಾರ್ವಜನಿಕರು ನಮಗೆ ಸಹಕಾರ ಕೊಡಲೇಬೇಕು. ನಾನು ಒತ್ತಾಯಪೂರ್ವಕವಾಗಿ ಅವ್ರ ಹತ್ರ ಸಹಕಾರ ಕೇಳ್ತೀನಿ. ಅವ್ರ ಸಹಕಾರ ಕೊಟ್ಟರೆ ಮಾತ್ರ ಈ ಊರನ್ನ ನಾವು ಸೌಂದರ್ಯೀಕರಣದ ಜೊತೆಗೆ ಸ್ವಚ್ಛತೆಯಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
Okay.
Thank you sir, thank you.